ಗೈಸ್, ಅವಾಗಿಂದನೂ ಹೇಳ್ದೆ, ಇವಾಗಲೂ ಹೇಳ್ತಿದ್ದೀನಿ, ಇವತ್ತು ಗೊತ್ತಿದ್ದೋ ಗೊತ್ತಿಲ್ಲದೇನೋ ವೆದರ್ ಮಾತ್ರ ಭಯಂಕರ ಇದೆ. ಡಿಸ್ಕಷನ್ ಏನಂದರೆ ಜನರ ಕೈಲಿ, ಅದ್ರ ಜನ ಅಂದರೆ ನಮ್ಮ ತಾಯಿ ಇವ್ರು ಇದಾರಲ್ಲ, ಇವರು ಮೇಡಮ್ ಅವರು, ಇವ್ರು ನನ್ನ ಮಂಡಿ ಸ್ವಲ್ಪ ಸಪೋರ್ಟ್ ಮಾಡ್ತಾ ಇಲ್ಲ, ಮಂಡಿ ನೋವಿದೆ ಒಂಚೂರು. ಆ ಮಂಡಿ ಸಪೋರ್ಟ್ ಮಾಡಿದ್ರೆ ಹತ್ಬಿಡ್ತಾ ಇದೆ ನನಗೆ. ಹಿಂದೆ ಆಯಿತು ನಾಮದ ಚಿಲುಮೆ. ಆ್ಯಂಡ್ ನೆಕ್ಸ್ಟ್ ನಾವು ಹೋಗ್ತಿರೋ ಲೊಕೇಶನ್ ಬಂದು devarayanadurga. ಗೈಸ್, ಅವಾಗಿಂದನೂ ಹೇಳ್ದೆ, ಇವಾಗಲೂ ಹೇಳ್ತಿದ್ದೀನಿ, ಇವತ್ತು ಗೊತ್ತಿದ್ದೋ ಗೊತ್ತಿಲ್ಲದೇನೋ ವೆದರ್ ಮಾತ್ರ ಭಯಂಕರ ಇದೆ. ಆ್ಯಂಡ್ ಈ ವೆದರು ಈ ಫಾರೆಸ್ಟ್ ಒಳಗಡೆ ಗಾಡಿ ಓಡಿಸ್ಕೊಂಡು ನಾವು ಹೋಗ್ತಾ ಇರೋದು ಏನಿದೆ ಸೂಪರ್ ಆಗೈತೆ ಗೈಸ್. ಲೈಕ್ ಆ ಕಡೆ ಈ ಕಡೆ ವಾತಾವರಣ ಆದರೂ ಸರಿ ಒಂಥರ ತುಂಬ ಚೆನ್ನಾಗಿದೆ, ವೈಬೇ ತುಂಬ ಚೆನ್ನಾಗಿದೆ guys. Weather super, long drive with family and we are making videos for you guys. Guys ನೋಡಿ, ಅಲ್ಲಿ ಮೇಲಿದೆ ದೇವಸ್ಥಾನ, ಅಲ್ಲಿದೆ ದೇವಸ್ಥಾನ.
ಇದೆ.
ಸೊ ಸದ್ಯಕ್ಕೆ ಡಿಸ್ಕಷನ್ ಏನಂದರೆ ಜನರ ಕೈಲಿ, ಅದ್ರ ಜನ ಅಂದರೆ ನಮ್ಮ ತಾಯಿ ಇವ್ರು ಇದಾರಲ್ಲ, ಇವರು ಮೇಡಮ್ ಅವರು, ಇವ್ರ ಕೈಯಲ್ಲಿ ಹತ್ತಕ್ಕಾಗುತ್ತಾ ಇಲ್ವಾ ಅಂತ.
ಒಟ್ಟು ಮೇಲೆ ಎರಡಿದೆ ದೇವಸ್ಥಾನ.
ನಮ್ಮಪ್ಪ ಅಂತೂ ಆಲ್ರೆಡಿ ಬಿಟ್ಕೊಟ್ಬಿಟ್ಟವ್ರು, ಇಲ್ಲ ನನ್ನ ಕೈಯಲ್ಲಿ ಆಗಲ್ಲ ಅಂತ. ಸೊ ಇವಾಗ ನಮ್ಮ ತಾಯಿ ಇದಾರಲ್ಲ, ಅಲ್ಲೇ ಮುಖ ತೋರಿಸಿ ಮೇಡಮ್ ಸ್ವಲ್ಪ. ಹಾಂ, ಸೊ ಈ ಅಮ್ಮ ಬಂದ್ಬಿಟ್ಟು ಹತ್ತಕ್ಕಾಗುತ್ತಾ ಇಲ್ವಾ ಅನ್ನೋದೇ ಪ್ರಶ್ನೆ. ಸೊ ಅದ್ರದ್ದು ಡಿಸ್ಕಷನ್ ನಡೀತಿದೆ. ಡಿಸ್ಕಷನ್ ನಡೆದು ಮುಗಿದಾದ್ಮೇಲೆ ನಾನು ಹೇಳ್ತೀನಿ ಏನಾಯಿತು. ಫೈನಲಿ ನಮ್ಮಮ್ಮ ಅವರು ಒಪ್ಪಿದ್ದಾರೆ ಬರೋದಕ್ಕೆ. ಅದು ಎಷ್ಟು ದೂರ ಹೋಗುತ್ತೆ ಅವ್ರ ಕೈಯಲ್ಲಿ ಗೊತ್ತಿಲ್ಲ, ಆದಷ್ಟು ಒಂದು ಸ್ವಲ್ಪ ಮೇಲೆವರೆಗೂ ಓಡ್ ಬಂದ್ಬಿಡೋಣ ವಾಪಸ್ಸು. ಸೊ ಮೇಡಮ್ ಅವ್ರು ನೋಡಿ ಅಲ್ಲಿ ಹತ್ತಿ ಇಳ್ದು ರೆಡಿ ಆಗಿಬಿಟ್ಟವ್ರೆ. ಹಾಂ, ನಾವು ಎಷ್ಟು ದೂರ ಹೋಗ್ತೀವಿ ಗೊತ್ತಿಲ್ಲ, ಆದಷ್ಟು ಒಂದು ಸ್ವಲ್ಪ ಮೇಲೆವರೆಗೂ ಓಡ್ ಬರೋಕ್ಕೆ ಟ್ರೈ ಮಾಡಿ.
Devarayanadurgaವರೆಗೂ ಬಂದ್ರಿ, ಬಟ್ ಇಲ್ಲಿಂದ ನೋಡಿ ಇದೇನೇ ಸ್ಟೆಪ್ಸ್ ಹತ್ಕೊಂಡು ಹೋಗ್ಬೋದು ಮೇಲಕ್ಕೆ. ಬಟ್ ಪ್ರಾಬ್ಲಮ್ is ನನ್ನ ಮಂಡಿ ಸ್ವಲ್ಪ ಸಪೋರ್ಟ್ ಮಾಡ್ತಾಯಿಲ್ಲ, ಮಂಡಿ ನೋವಿದೆ ಒಂಚೂರು. ಆ ಮಂಡಿ ಸಪೋರ್ಟ್ ಮಾಡಿದ್ರೆ ಹತ್ಬಿಡ್ತಾಯಿದೆ ನನಗೆ, ಮಂಡಿ ಸಪೋರ್ಟ್ ಮಾಡ್ತಾಯಿಲ್ಲ. ಒಂದು 10 ಹೆಜ್ಜೆ ಹತ್ತಿದ್ದಕ್ಕೆ ನನಗೆ ಬಂದ್ಬಿಟ್ಟು ಕಾಲು ನೋವು ಬಂದ್ಬಿಡ್ತು. ಬಟ್ ಗೈಸ್, ಇಲ್ಲಿಂದನೇ ವ್ಯೂ ಇಷ್ಟೊಂದು ಮೆಸ್ಮರೈಸಿಂಗ್ ಇದೆ. ಇನ್ನು ಮೇಲೆ ಹೋದರೆ ಹೆಂಗಿರುತ್ತೆ ತೋರಿಸ್ತೀನಿ ನೋಡಿ. ನನ್ನ ಹಿಂದೆ ಇದೆ ವ್ಯೂ, ಎಂಥ ವ್ಯೂ ನೋಡಿ. ಕ್ಯಾಮ್ರಲ್ಲಂತೂ ಜಸ್ಟಿಸ್ ಮಾಡೋಕ್ಕೆ ಆಗಲ್ಲ ಇಂಥ ವ್ಯೂನ. ಇದನ್ನ ಏನೇ ಇದ್ರು ನೀವು ಬನ್ನಿ, ನೀವು ಬಂದು ಎಕ್ಸ್ಪೀರಿಯೆನ್ಸ್ ಮಾಡಿದ್ರೇ ಇಂಥ ವ್ಯೂಗೆ ಬಂದ್ಬಿಟ್ಟಿದ್ದು. ಇನ್ನೂ ಮೇಲೆ ಇನ್ನೂ ಚೆನ್ನಾಗಿ ಕಾಣಿರೋದು. ಬಟ್ ನನ್ನ ಮಂಡಿ ಸಪೋರ್ಟ್ ಮಾಡ್ತಾಯಿಲ್ಲ ಗೈಸ್. ಬೇರೆ ಇಲ್ಲಿ ತನಕನೇ ಬಂದು ನಿಮ್ಮ ವ್ಯೂ ತೋರಿಸ್ತೀನಿ ನಾನು. ಮೇಡಮ್ ವೆರಿ ಸಾರಿ, ನನ್ನ ಕೈಲಿ ಮೇಲೆವರೆಗೂ ಹೋಗೋಕ್ಕಾಗ್ತಿಲ್ಲ. ಸ್ವಲ್ಪ ವ್ಯೂ ಎಂಜಾಯ್ ಮಾಡಿ ಗೈಸ್. ಗೈಸ್, devarayanadurgada ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಮೇಲಿದೆ. ಬಟ್ ಅಲ್ಲಿ ನಿಜ ನನ್ನ ಕಾಲು ಯಾಕೋ ಮಂಡಿ ಪ್ರಾಬ್ಲಮ್ ಇರೋದ್ರಿಂದ ಹತ್ತಕ್ಕಾಗಿಲ್ಲ ನನ್ನ ಕೈಲಿ. ಸೊ ಫಸ್ಟ್ ಸ್ಟೆಪ್ ಇಟ್ಟಿದ ತಕ್ಷಣ ನನ್ನ ಕೈಲಿ ಆಗಲಿಲ್ಲ. ಸೊ ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ಭೋಗ ನರಸಿಂಹಸ್ವಾಮಿ ಇದೆ, ಅಲ್ಲಿ ಹೋಗ್ಬಿಟ್ಟು ನೋಡ್ಕೊಬರೋಣ ಬನ್ನಿ.
ಸ್ನೇಹಿತರೆ, ನಾವಿವಾಗ devarayanadurgada ತಪ್ಪಲಲ್ಲಿರುವಂಥ ಭೋಗ ನರಸಿಂಹ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಈ devarayanadurgadaಲ್ಲಿ ಸುಮಾರು 3 ನರಸಿಂಹ ದೇವಸ್ಥಾನಗಳಿದೆ. ಒಂದು ಭೋಗ ನರಸಿಂಹ, ಇನ್ನೊಂದು ಯೋಗ ನರಸಿಂಹ, ಇನ್ನೊಂದು ಲಕ್ಷ್ಮೀ ನರಸಿಂಹ. ಇದು ಈ ಬ್ರಹ್ಮನೇ ಸ್ಥಾಪಿಸಿದಂಥ ನರಸಿಂಹ ದೇವಸ್ಥಾನ ಅಂತ ಪ್ರತೀತಿ ಇದೆ. ಇದರ ಹಿಂದಗಡೆ ಒಂದು ಕಲ್ಯಾಣಿ ಇದೆ. ಅದೇನೆಂದರೆ ನರಸಿಂಹನ ದೇವರಿಗೆ ಬ್ರಹ್ಮ ಸಾಕ್ಷಾತ್ ಪಾದಪೂಜೆ ಮಾಡಬೇಕು ಅಂತ ಅಂದಾಗ ಗಂಗೆ ತಾನಾಗೆ ಇಳಿದು ಬಂದು ಅಲ್ಲಿ ಬಂದ್ಲು ಅಂತ ಒಂದು ಪ್ರತೀತಿ ಇದೆ. ಅದಕ್ಕೆ ಅದನ್ನು ಇವಾಗ ನರಸಿಂಹ ತೀರ್ಥ ಅಂತ ಕರೀತಾರೆ. ಬನ್ನಿ ಒಳಗೋಗಿ ನೋಡಿಕೊಂಡು ಬರೋಣ.
ಶತಮಾನಗಳ ಹಳೆಯ ದೇವಸ್ಥಾನ ಇದು. ನೀವು ನೋಡ್ಬೋದು, ಈ ಕಂಬಗಳು ನೋಡಿದ್ರೇ ಗೊತ್ತಾಗತ್ತೆ. ಫಸ್ಟು ಆಚೆ ಒಂದು ರೌಂಡ್ ಹೊಡೆದು ಬಿಡೋಣ, ಅದಾದ ನಂತರ ಒಳಗಡೆ ಹೋಗೋಣ.
ಇದೇನೆ ಬಂದ್ಬಿಟ್ಟು devarayanadurga. ಇಲ್ಲಿ ಬಂದ್ಬಿಟ್ಟು 3 ದೇವಸ್ಥಾನ ಇದೆ. ಒಂದು ಯೋಗ ನರಸಿಂಹ, ಒಂದು ಭೋಗ ನರಸಿಂಹ, ಒಂದು ಆದಿ ನರಸಿಂಹ. ನಾವು ಸರ್ ಲಕ್ಷ್ಮೀ ನರಸಿಂಹ. ನಾವು ಬಂದ್ಬಿಟ್ಟು ಯೋಗ ನರಸಿಂಹಕ್ಕೆ ಹೋಗಕ್ಕೆ ಹೋದ್ರಿ, ಬಟ್ ನನ್ನ ಕಾಲು ಸಪೋರ್ಟ್ ಮಾಡಿಲ್ಲ, ಅದಕ್ಕೆ ಭೋಗಕ್ಕೆ ಬಂದ್ರಿ. ಭೋಗ ತೋರಿಸಿದ್ದೀನಿ ನಿಮಗೆ. ಆ್ಯಂಡ್ ನೋಡಿ ಆಪೋಸಿಟಲ್ಲಿದೆ, ಇದೇ ಬಂದ್ಬಿಟ್ಟು devarayanadurga ಬೆಟ್ಟ. ಇದೆಲ್ಲ ಬಂದ್ಬಿಟ್ಟು ಈ ದೇವರಾಯನ ದುರ್ಗದ ವಿಲೇಜ್ಗೆ ಸೇರೋದು. ಆ್ಯಂಡ್ ಗೈಸ್ ನೋಡಿ ಒಳ್ಳೆ ಚೆನ್ನಾಗಿದೆ ಇಲ್ಲಿ. ಆ್ಯಂಡ್ devarayanadurga ಹತ್ತತ್ರ 4000 ಅಡಿನೇನಪ್ಪ, 4000 ಅಡಿ ಹೈಟಲ್ಲಿದೆ. ಆ್ಯಂಡ್ ಇದು ಬಂದ್ಬಿಟ್ಟು ತುಮಕೂರಲ್ಲೇ ಹೈಯೆಸ್ಟು ಮೌಂಟೇನ್ ಇರೋ ಆಲ್ಟಿಟ್ಯೂಡ್ ಇರೋದು. ಆ್ಯಂಡ್ ನೀವು ಗೊತ್ತಿರ್ಬೋದು ತುಮಕೂರಲ್ಲಿ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಮೌಂಟೇನ್ ರೇಂಜಸ್ ಇದೆ. ಆ್ಯಂಡ್ ದೇವರಾಯನ ದುರ್ಗನೇ ಅದ್ರಲ್ಲಿ ಹೈಯೆಸ್ಟು ಮತ್ತು ತುಂಬ ಡೆನ್ಸೂ ದೇವರಾಯನ ದುರ್ಗದೇನೆ. ದೇವರಾಯನ ದುರ್ಗಗೆ ತುದಿ ಬೆಟ್ಟದ ತುದಿಗೆ ಹೋಗೋಕೆ ಏಳು ಬಾಗಿಲಿದೆ. ಅದನ್ನ 7 ಕೋಟೆ ಅಂತಾನೂ ಕರೀತಾರೆ, ಇಲ್ಲ ಸ್ವಲ್ಪ ಜನ ಬಂದ್ಬಿಟ್ಟು ಬರೀ 7 ಬಾಗ್ಲು ಅಂತಾನೆ ಕರೀತಾರೆ. ಇದು ಬಂದ್ಬಿಟ್ಟು ಮುಂಚೆ ಬಂದ್ಬಿಟ್ಟು ಕರಿಕಲ್ ಬೆಟ್ಟ ಅಂತ ಕರೀತಿದ್ರಂತೆ. ಆ್ಯಂಡ್ ಚಿಕ್ಕದೇವರಾಯ ಅವ್ರು ಬಂದ್ಬಿಟ್ಟು ಈ ಒಂದು ಜಾಗನ ಕ್ಯಾಪ್ಚರ್ ಮಾಡಾದ್ಮೇಲೆ ಇದನ್ನ ಬಂದ್ಬಿಟ್ಟು devarayanadurga ಅಂತ ಹೆಸರಿಟ್ರಂತೆ. ಸೊ ಗೈಸ್, ಈ ಬೆಟ್ಟದ ಇನ್ನೊಂದು ಸ್ಪೆಷಲ್ ಫೀಚರ್ ಏನಂದ್ರೆ, 4 ಕಡೆಯಿಂದ ನೋಡಿದ್ರೆ 4 ದಿಕ್ಕಿಂದನೂ ಒಂದೊಂದು ಆ್ಯಂಗಲಲ್ಲಿ ಒಂದೊಂದು ಥರ ಕಾಣುತ್ತಂತೆ. ಸೊ ಒಂದು ಪ್ರಾಣಿ ಥರ ಕಾಣುತ್ತೆ, ಒಂದು ಆ್ಯಂಗಲಲ್ಲಿ ಬಂದ್ಬಿಟ್ಟು ಸಿಂಹ ಥರ ಕಾಣುತ್ತೆ, ಇನ್ನೊಂದು ಆ್ಯಂಗಲಲ್ಲಿ ಬಂದ್ಬಿಟ್ಟು ಗರುಡ ಥರ ಕಾಣುತ್ತೆ, ಇನ್ನೊಂದು ಆ್ಯಂಗಲಲ್ಲಿ ಹಾವು ಥರ ಕಾಣುತ್ತೆ, ಇನ್ನೊಂದು ಆ್ಯಂಗಲಲ್ಲಿ ಆನೆ ಥರ ಕಾಣಿಸ್ತದೆ.
ಪ್ರಾಣಿಯಾಗಿ ಕಾಣುತ್ತೆ ಆನೆ.